ಬನ್ನಿ, ನಾನ್ ನಿಮ್ಗೊಂದು ನಮ್ಮದೇ ಊರಿನ ಐತಿಹಾಸಿಕ ಸಾಧನೆ ಮಾಡಿರೋ ಕೋಚಿಂಗ್ ಸೆಂಟರ್ನ ಪರಿಚಯ ಮಾಡಿಸ್ತೀನಿ. ನಮಸ್ಕಾರ ಹಾಸನ. ನಮ್ಮ ಊರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪಾಠಶಾಲಾ ನೀಟ್ ಅಕಾಡೆಮಿಯ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಮತ್ತೇನಪ್ಪ ವಿಶೇಷ ಹೇಳ್ತೀನಿ ಅನ್ಕೊಂಡ್ರಾ? ಇವರು ಹಾಸನದ ಶೈಕ್ಷಣಿಕ ಇತಿಹಾಸದಲ್ಲೇ ಅತಿ ಹೆಚ್ಚು, ಅಂದ್ರೆ 75ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಫ್ರೀ MBBS seats ನ ಕೊಡ್ಸೋದಲ್ಲದೆ, ಇಲ್ಲಿಂದ JEE ಹಾಗೂ KCET exams ಮೂಲಕ ಟಾಪ್ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ತುಂಬಾ ಮಕ್ಕಳು ಫ್ರೀ ಸೀಟ್ಸ್ ನ ಪಡ್ಕೊಂಡಿದ್ದಾರೆ. ಸುಮ್ನೆ ಪಾಪ ನಮ್ ಜನ ಜೀವನ ಪರ್ಯಂತ ದುಡ್ದಿರೋ ದುಡ್ಡನ್ನೆಲ್ಲ ಖರ್ಚು ಮಾಡಿ ತಮ್ಮ ಮಕ್ಕಳನ್ನ PUCಗೆ ಅಂತಾನೆ ಮಂಗಳೂರು, ಬೆಂಗಳೂರಿನಂತ ಕಾಲೇಜುಗಳಿಗೆ ಸೇರಿಸಿ ಬರೀ ಬೋರ್ಡ್ ಮಾರ್ಕ್ಸ್ ನ ಮಾತ್ರ ತಗೊಂಡು ಸಪ್ಪೆ ಮುಖ ಮಾಡ್ಕೊಂಡು ಬರ್ತಿರೋದನ್ನ ನೋಡಕ್ಕಾಗ್ತಾ ಇಲ್ಲ. ಸರಿ, ಇದೇನಪ್ಪ ಪರಿಹಾರ? ನಮ್ಮೂರಲ್ಲೂ ಅದೇ ಕತೆ ಅಲ್ವಾ ಅನ್ಕೊಂಡ್ರಾ? Don't worry. ಕೇವಲ ರಿಪೀಟರ್ಸ್ ಕೋರ್ಸ್ಗೆ ಫೋಕಸ್ ಮಾಡ್ತಿದ್ದ ಪಾಠಶಾಲಾದವರು ಇದೀಗ PUC ಮಕ್ಕಳಿಗೆ ಬರೋ ಮಾರ್ಚಿಂದ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 7 ಗಂಟೆ ಬ್ಯಾಚ್ನ JEE ಹಾಗೆ ನೀಟ್ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅವರು ಸಜೆಸ್ಟ್ ಮಾಡೋ ಕಾಲೇಜಿಗೆ ಸೇರಿ ಒಂದೇ ಫೀನಲ್ಲೇ ಮೊದಲನೇ ಪ್ರಯತ್ನದಲ್ಲೇ ನಿಮ್ಮಿಷ್ಟದ ಕೋರ್ಸ್ಗೆ ನೀವು ಫ್ರೀ ಸೀಟ್ನ ತಗೋಬಹುದು. ಅಷ್ಟೇ ಅಲ್ಲದೆ ಸೆಕೆಂಡ್ PUC ಮುಗಿಸ್ತಿರೋ ಮಕ್ಕಳಿಗೆ ಕ್ರಾಶ್ ಕೋರ್ಸ್ನ ಪ್ರವೇಶಾತಿ ಈಗಾಗಲೇ ಪ್ರಾರಂಭ ಆಗಿದೆ. ಒಮ್ಮೆ ನೀವಿಲ್ಲಿ ಭೇಟಿ ನೀಡಿ ನಿಮ್ಮ ಭವಿಷ್ಯವನ್ನ ಸದೃಢಪಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಇವರ ಎರಡು ಬ್ರಾಂಚ್ಗಳಿಗೆ ನೇರವಾಗಿ ಭೇಟಿ ನೀಡಿ.